ನಮಸ್ಕಾರ ಅನ್ನದಾತ ಬಂಧುಗಳೇ, ಇವತ್ತು ನಾನು ಹಾಸ್ಬಾವಿ ವಿಭಾಗದಲ್ಲಿದ್ದೀನಿ. ನಮ್ಮ ಹಿರೇಕೆರೂರು ತಾಲೂಕು, ಇಲ್ಲೇ ನಮ್ಮ ಊರಿಂದ ಎಂಟು ಕಿಲೋಮೀಟರ್ ದೂರದಲ್ಲೇ ನಮ್ಮ ಕರ್ಬಸಣ್ಣರು ಅಂತೇಳಿ ಬಳಗಾನವ್ರು, ಇವರು ಏನು ಮುತ್ತಣ್ಣವ್ರದ್ದು ವಿಡಿಯೋ ಮಾಡಿದ್ವಿ ನಿನ್ನೆ, ಅವ್ರ ಬ್ರದರು ಅವ್ರ ತೋಟಕ್ಕೆ ಬಂದಿದ್ದೆ. ಇವರು ಹೋದ ವರ್ಷ ನಮ್ಮನ್ನು ಕರೆಸಿದ್ರು. ಒನ್ ಟೈಮ್ ಫಸ್ಟ್ ಬಂದು ತೋಟ ನೋಡಾದಮೇಲೆ ಸ್ಪ್ರೇ ಮಾಡ್ಬೇಕು ಸರ್ ಅಂದ್ವಿ, ಸ್ಪ್ರೇ ಮಾಡಿದರು. ಇನ್ನು ಬುಡಕ್ಕೆ ಲಿಕ್ವಿಡ್ ಹಾಕಬೇಕು ಅಂದಾಗ ಬೇಸಿಗೆ ಟೈಮಲ್ಲೇ ಲಿಕ್ವಿಡ್ ಹಾಕೋಕೆ ಆಗಲಿಲ್ಲ, ಅನಿವಾರ್ಯ ಕಾರಣದಿಂದ ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಬರೀ ಸ್ಪ್ರೇ ಕೊಟ್ಟದ್ದಷ್ಟೇ. ಇವತ್ತು ಆ ತೋಟಕ್ಕೆ ಬಂದಿದ್ದೀನಿ, ಈಗ ನೆಲಕ್ಕೆ ಹಾಕಬೇಕು ಅಂತ ಸರ್ ಕರೆದಿದ್ರು. ಮಾತಾಡ್ಸೋಣ ಅವ್ರ ಜೊತೆಗೆ, ಸ್ವಲ್ಪ ಇವ್ರ ಅನುಭವಗಳು ತೊಗೊಳೋಣ. ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ.
ಸರ್ ತಮ್ಮ ಪರಿಚಯ ಸರ್?
ಕರಬಸಪ್ಪ ಬಳಗಾನೂರು ಅಂತ ಹೇಳಿ.
ಹಾಂ ಸರ್, ಈ ಹಾಸ್ಪಿಟಲ್ ಸರ್.
ಹೌದು ಸ್ವಾಮಿ,
ಸರ್ ತಾವು ಆಲ್ರೆಡಿ ವರ್ಕಲ್ಲೇ ಡ್ಯೂಟಿ ಮಾಡ್ತಾಯಿದ್ದೀರಿ ಸರ್, ತಾವು ಏನು ಮಾಡ್ತೀರಿ ಈಗ?
ಡ್ಯೂಟಿ ಹಾಂ ಹೌದು ರೀ, ನಾವು ಇಲ್ಲಿ ಡಿಪ್ಲೊಮಾ ಕಾಲೇಜ್ನಾಗ ವರ್ಕ್ ಮಾಡ್ತಾ ಇದ್ದೀವಿ.
ಡಿಪ್ಲೊಮಾ ಕಾಲೇಜಲ್ಲಿದ್ದರೆ ಸರ್.
ಹ್ಞೂ
ಈಗ ತೋಟ ಐತಲ್ಲ ಸರ್, ಇದು ಎಷ್ಟು ವರ್ಷ ಸರ್ ಈಗ ಗಿಡ ಇದು?
ಇದು ಅದು ಇಪ್ಪತ್ತು ವರ್ಷದ್ದು ಒಂದು ಐತ್ರಿ, ಹದಿನಾಲ್ಕು ವರ್ಷದ್ದು ಒಂದು ಐತಿ, ಎರಡು ಒಂದು ಇದು ಒಂದು ಹನ್ನೊಂದು ಹತ್ತು ಹತ್ತರಿಂದ ಹನ್ನೊಂದು ವರ್ಷ.
ಹಾಂ ರೀ, ಹಾಂ ಹಾಂ. ಈ ಕಡೆ ಸರ್ ಇದು ಐವತ್ತರಿಂದ ಹನ್ನೊಂದು ವರ್ಷ.
ಹ್ಞೂ ಇದು ಇದು ಹದಿನೈದು ವರ್ಷದ್ದು ರೀ.
ಇದೈತಲ್ಲ ಸರ್ ಇದು
ಆ ಕಡೆ ಹತ್ತೊಂಬತ್ತು ವರ್ಷ, ಹತ್ತು ಹತ್ತೊಂಬತ್ತು.
ಹದಿನೈದು ವರ್ಷದ್ದು. ಹಾಂ, ಇದು ಮೇಲಿಂದೆಲ್ಲ ಹತ್ತೊಂಬತ್ತು ವರ್ಷದ್ದು ಸರ್. ಟೋಟಲ್ ಎಷ್ಟು ಎಕರೆ ಆಗುತ್ತೆ ಸರ್ ಇಲ್ಲಿ ನಿಮ್ಮದು ಜಮೀನು?
ಇದು ನಾವು ಇದು ನಾವು ಟೋಟಲ್ ಆರು ಎಕರೆ ಐತ್ರಿ.
ಆರು ಎಕರೆ ಜಮೀನು.
ಈ ಹಚ್ಚಿ ಮ ಎರ ಒಂದೇ ಎರಡು ಎಕರೆ, ಅದು ಇನ್ನೊಂದು ಒಂದು ಎರಡು ವರ್ಷ ಆಯ್ತು ರೀ ಹಚ್ಚ ಹಚ್ಚೋದು.
ಹಾಂ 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 ಹಾಂ, ಮೇಲಿಂದು ಮೇಲಿಂದು ಹಾಂ ಹಾಂ ಹಾಂ.
ಮೇಲ್ಗಡೆ ಐತೆ ಅದು, ಮೇಲ್ಗಡೆ ಐತಿ.
ಈಗ ನಾಲ್ಕು ಎಕರೆ ಅಂತೂ ಫಲ ಬರ್ತಾರೆ ಸರ್ ಈಗ.
ಹಾಂ, ಫಲ ಬರ್ತದೆ.
ಅಂದಾಜು ಎಷ್ಟು ಗಿಡ ಆಗ್ಬೋದು ಸರ್ ಇಲ್ಲಿ?
ಅದು ಒಂದು ಎರಡು ಸಾವಿರದ ಎರಡುನೂರು ಗಿಡ ಆಗ್ಬೋದು.
ಎರಡು ಸಾವಿರದ ಎರಡುನೂರು ಗಿಡ ಸರ್. ಹೋದ ಸರಿ ನಾನು ಬೇಸಿಗೆ ಟೈಮಲ್ಲಿ ಬಂದಾಗ ಒಂದು ಏಪ್ರಿಲ್ ಮಾರ್ಚಲ್ಲಿ ಏನೋ ಅನಿಸುತ್ತೆ ಸ್ಪ್ರೇ ಮಾಡೋಕ್ಕಂತ ಹೇಳಿದ್ವಿ. ಆ ಟೈಮಲ್ಲಿ ಲೆಕ್ಕ ಲಿಕ್ವಿಡ್ ಕೊಡಬೇಕು ಅಂದಿದ್ವಿ.
ಹೌದು ಹೌದು,
ಅನಿವಾರ್ಯ ಕಾರಣದಿಂದ ತಮಗೆ ಕ ಲಿಕ್ವಿಡ್ ಮಾಡೋಕ್ಕಾಗಲಿಲ್ಲ.
ಲಿಕ್ವಿಡ್ ಮಾಡೋಕೆ ಆಗಲಿಲ್ಲ ರೀ, ಲಿಕ್ವಿಡ್ ಲಿಕ್ವಿಡ್ ಮಾಡೋಕೆ ಸ್ಪ್ರೇ ಮಾಡೋದು.
ಸ್ಪ್ರೇನ ನಾ ಹೇಳಿದ್ದೆ. ಸ್ಪ್ರೇ ಕೊಟ್ಟ ಮೇಲೆ ಏನೋ ಸರ್ ತಮಗೆ?
ಸ್ಪ್ರೇ ಕೊಟ್ಮೇಲೆ ಗಿಡ ಇಂಪ್ರೂವ್ಮೆಂಟ್ ಆಗೈತೆ ರೀ.
ಹಾಂ ಸರ್, ಹಾಂ ಹಾಂ, ಸುಳಿ ಗಿಳಿ ಚೆನ್ನಾಗಿ ಬಂದಿತ್ತು.
ಗೆ ಗರಿ ಎಲ್ಲ ಇದಾಗಿದ್ದಾವೆ, ಒಳ್ಳೆ ಸುಳಿ ಚೆನ್ನಾಗಿ ಬಂದಿದ್ದಾವೆ.
ಮತ್ತು ನೀವು ಆ ಟೈಮಲ್ಲಿ ಕೆಮಿಕಲ್ ಹೊಡಿತಾ ಇದ್ರಿ ವರ್ಷ, ಅದ್ರ ಬದಲಾಗಿ ನಮ್ಮದು ಮಾಡಿದ್ರಿ ಸರ್.
ಹೌದು ರೀ, ಹೌದು ಹೌದು ರೀ.
ಈಗ ಆ ಆ ಒಂದು ವ್ಯವ ಎಫೆಕ್ಟು ಅಂದರೆ ನನಗೆ ಗಿಡದಲ್ಲಿ ಕಾಣ್ತಾಯಿದೆ, ಜೊತೆಗೆ ಗ ಗೊನೆಗಳು ಒಣಗ್ತವೆ.
ಹ್ಞೂ
ಪ್ರತಿ ವರ್ಷವೂ ಗೊನೆಗಳು ಒಣಗ್ತಾ ಇದ್ದು, ನಿಮ್ಗೆ ಹೋದ ವರ್ಷ ಬಂದಾಗ ನಾನು ತೋರಿಸಿದ್ದೆ ಅದನ್ನು.
ಹೌದು ಹೌದು ಹೌದು,
ಆ ಗೊನೆಗಳು ಒಣಗಿದ ಪ್ರಮಾಣವೂ ಟೋಟಲ್ ಕಮ್ಮಿ ಇದೆ.
ಕಮ್ಮಿ ಇದೆ.
ಭೂಮಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಆಕತ್ತು ಅಂತ ನನಗೆ ಅನಿಸ್ತಾ ಇದೆ ಈಗ ಅದು.
ಅದೇ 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 ಕೊಡ್ಬೇಕಾಗಿತ್ತು ರೀ, ನಾವು ಒಂದು ಸ್ವಲ್ಪ ಅನಿವಾರ್ಯ ಕಾರಣದಿಂದ ಕೊಡೋಕೆ ಆಗಲಿಲ್ಲ.
ಅದರ ಲಿಕ್ವಿಡ್ ಕೊಡೋಕೆ ಹಾಂ ಲಿಕ್ವಿಡ್ ಕೊಡೋಕ್ಕಾಗಲ್ಲ ಸರ್. ಡ್ರಮ್ ಎಷ್ಟು ಸ್ಪ್ರೇ ಆಗಿತ್ತು ಸರ್? ಎಷ್ಟು ಡ್ರಮ್ ಮುಗೀತು ಇದಕ್ಕೆ?
ಇದು ಒಂದು ನಾಲ್ಕು ಮೂರು ಹನ್ನೆರಡು ಹದಿಮೂರು ಡ್ರಮ್ ಹೋಗಿತ್ತು ರೀ.
ಹದಿಮೂರು ಡ್ರಮ್ ಸ್ಪ್ರೇ ಮಾಡಿದ್ರಿ.
ಹದಿಮೂರು ಡ್ರಮ್ ಸ್ಪ್ರೇ
ಹಾಂ, ಒಟ್ಟು ಆ ಅದ್ರ ಎಫೆಕ್ಟ್ ಅಂತೂ ಗೊತ್ತಾಗಿತ್ತಲ್ಲ ರೀ ನಿಮಗೆ, ಸ್ಪ್ರೇ ಮಾಡಿದ್ದು ಗೊತ್ತಾಗಿತ್ತು ಸರ್.
ಆಗ್ಯದ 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 ಆಗ್ಯದ.
ಈಗ ಈಗ ಆಲ್ರೆಡಿ ಇವತ್ತು ಯಾವ ಡೇಟು? ಎರಡು ಮೂರು ಮೂರು ಏಳು ಅಂದರೆ ಜುಲೈ ಅದಲ್ಲ ಸರ್, ಇದು ಜುಲೈ.
ಇವತ್ತು ಮೂರು ರೀ. ಹ್ಞೂ ಹಾಂ ಹೌದು ಹೌದು.
ಈ ಟೈಮಲ್ಲಿ ನಾನು ಗ್ರ್ಯಾನ್ಯೂಲ್ ಹಾಕ್ಬೇಕು ಅಂದಿದ್ದೆ ತಾವು.
ಇವತ್ತು ಎರಡು ಅಲ್ಲ ರೀ ತಾರೀಕು?
ಹಾಂ ಸರ್, ಹಾಂ ಇವತ್ತು ಎರಡು ಎರಡು ಮತ್ತು ಏಳು ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಸರ್.
ಎರಡು ಇವತ್ತು ತಾರೀಕು. ಹಾಂ ಎರಡು, ಹೌದು, ಎರಡು ಏಳು. ಹ್ಞೂ
ಇವತ್ತಿನ ಡೇಟಿಗೆ ನೀವು ಆಲ್ರೆಡಿ ನನಗೆ ಒಂದು ವಾರದಿಂದ ಕಾಲ್ ಮಾಡಿದ್ರಿ, ನನಗೆ ಸ್ವಲ್ಪ ಈ ಕಡೆ ಬಿಸಿ ಇದ್ದದಕ್ಕೆ ಆಗಿದ್ದಿಲ್ಲ.
ಹೌದು.
ಇವತ್ತು ತೋಟಕ್ಕೆ ಬಂದಿದ್ದೇನೆ, ತೋಟ ನೋಡಿದೆ ನನಗೆ ಅದ್ಭುತ ಬದಲಾವಣೆ ಕಾಣ್ತಿದೆ. ಏನೇನು ಸಮಸ್ಯೆಗಳಿದಾವೆ ಆಧರಿಸಿ ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಸಾಯಿಲ್ ಅಪ್ಲಿಕೇಶನ್ ಎಲ್ಲ ಮಾಡ್ಕೊಂಡು ಹೋಗೋದು ಮತ್ತು ಲಿಕ್ವಿಡ್ ಏನು ಮಾಡಬೇಕು ಅದನ್ನೆಲ್ಲ ನಾನು ಹೇಳ್ಕೊಡ್ತೇನೆ ಸರ್. ತಮ್ಮ ಅನಿಸಿಕೆ ವಿಚಾರಗಳು ಏನಾದ್ರು ಇದ್ದರೆ ಈ ಈ ಒಂದು ವಿಡಿಯೋ ಮೂಲಕ ಅಂದರೆ ದಾಖಲೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮಾತ್ರ ಇದು ಸರ್. ಹಿಂದಿನ ವರ್ಷದ ಬೆಳೆ ಇದು ಅಂದಾಜು ಟೋಟಲ್ ಎಷ್ಟು ಬಂತು ಸರ್ ಇಳುವರಿ?
ಇದು ನೂರ ಇಪ್ಪತ್ತು ಕ್ವಿಂಟಲ್ ಬಂದೈತೆ ರೀ ಒಟ್ಟು ಒಟ್ಟು ಟೋಟಲ್.
ನೂರ ಇಪ್ಪತ್ತು. ಅದ್ರ ಹಿಂದಿನ ವರ್ಷ ಸರ್
ಅದ್ರ ಹಿಂದಿನ ವರ್ಷ ಒಂದು ಅದಷ್ಟೇ ಸೇಮ್ ಒಂದು ಹತ್ತು ಕ್ವಿಂಟಲ್ ಹತ್ತು ಹೆಚ್ಚು ಕಮ್ಮಿ ಅಷ್ಟೇ ಬಂದೈತೆ ರೀ.
ಅಷ್ಟು ಬಂತು. ಹಾಂ ಹಾಂ
ಹ್ಞೂ ಈ ವರ್ಷ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು ಅಂತ ಐತಿ.
ಹಾಂ ಈ ವರ್ಷ ಈ ಕಡೆ ಭಾಗ ಚೆನ್ನಾಗಿದೆ ಸರ್.
ಹೌದು
ಈ ಕಡೆ ಸಣ್ಣ ಗಿಡಗಳು ಮತ್ತು ಈಗ ಭಾಗ ನನಗೆ ಈಗ ಸಣ್ಣದೇನು ನಿಮ್ಮದು ಎಂಟು ವರ್ಷದ್ದು ಮತ್ತು ಇದೇನು ಹದಿನಾಲ್ಕು ವರ್ಷದ್ದು ಹದಿಮೂರು ವರ್ಷದ ತೋಟ ಐತಲ್ಲ, ಇದು ಚೆನ್ನಾಗಿದೆ.
ಹೌದು ಹೌದು
ದೊಡ್ಡ ಗಿಡದಕ್ಕಿಂತ ಇದು ಚೆನ್ನಾಗಿದ್ದಾವೆ.
ಹೌದು
ಮತ್ತು ಕೆಲವೊಂದು ಗಿಡದಲ್ಲಿ ದೊಡ್ಡ ಗಿಡದಲ್ಲಿ ಸರ್ ನಿಮ್ಮದ್ರಲ್ಲೇ ಕಾಯಿ ಒಂದು ವಿಡಿಯೋದಾಗ ಜೂಮ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಯಿ ಕಟ್ಟಿದಾವೆ ಅಂದ್ರೆ ಇವು ಇಷ್ಟು ಚೆನ್ನಾಗಿರೋ ತಳಿನೂ ಇದ್ರಾಗಿದೆ.
ಹೌದು
ಅಂದರೆ ಇದಕ್ಕೆ ಬೇಕಾಗಿದ್ದು ನ್ಯೂಟ್ರಿಷನ್ ಚೆನ್ನಾಗಿ ಸಪ್ಲಿಮೆಂಟ್ ಆಗಿತ್ತು ಅಂದರೆ ಅದಕ್ಕೆ ಸ ಬೇಕಾದಂಥ ಆಹಾರ ಕೊಟ್ಕೊಂಬಂದಿದ್ರೆ ನಾವು ಸೆಟ್ ಹಾಕತ್ತು ಅಂತ ಅನ್ಸುತ್ತೆ ಸರ್.
ಹೌದು ಹೌದು.
ಇಲ್ಲಿವರೆಗೂ ತಮ್ಮ ಕೃಷಿ ಪದ್ಧತಿಯಲ್ಲೇ ಏನೇನು ಹಾಕ್ತಾಯಿದ್ರಿ ಇಲ್ಲಿವರೆಗೂ ಇವಕ್ಕೆಲ್ಲ?
ಏನಿಲ್ಲ ರೀ, ನಾವು ಅದೇ ಸರ್ಕಾರಿ ಗೊಬ್ಬರ ಹಾಕ್ತಿದ್ವಿ ಅಷ್ಟೇ.
ಸರ್ಕಾರಿ ಗೊಬ್ಬರ.
ಸರ್ಕಾರಿ ಗೊಬ್ಬರ ಮತ್ತೇನೂ ಇಲ್ಲ.
ಹಾಂ, ಅಂದಾಜು ಒಂದು ಗಿಡಕ್ಕೆ ಎಷ್ಟು ಕೊಡ್ತಾಯಿದ್ರಿ ಸರ್?
ಅದು ಅಂದಾಜು ಒಂದು ಗಿಡಕ್ಕೆ ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ. ಹೌದು, ವರ್ಷ ವರ್ಷಕ್ಕೆ ಎರಡು ಟೈಮ್ ಕೊಡ್ತಿದ್ವಿ ವರ್ಷಕ್ಕೆ.
ವರ್ಷಕ್ಕೊಮ್ಮೆ ಅಥವಾ ವರ್ಷಕ್ಕೆ ಎರಡು ಟೈಮ್ ಸರ್? ವರ್ಷಕ್ಕೆ ಎರಡು ಟೈಮ್. ಯಾವ್ಯಾವ ಟೈಮ್ ಸರ್ ಹಾಕ್ತಾ ಇರೋದು ನೀವು ಅದು ವರ್ಷ?
ಈಗ ಮ ಕಟಾವು ಮಾಡಿ ಆಗ ಅಡ್ಕೆ ಕಟಾವು ಮಾಡಿ ಮುಗಿದು ಮುಗಿದ ಮುಗಿದ ತಕ್ಷಣ ಒಂದು ಒಂದು ಸಲ ಕೊಡ್ತಿದ್ವಿ ರೀ.
ಓಕೆ ರೀ. ಹಾಂ ಸರ್, ಈ ಟೈಮ್ನಾಗ ಒಂದು ಸಲ ಹಾಕ್ತಿದ್ರಿ ವರ್ಷ.
ಆಮೇಲೆ ಈ ಟೈಮ್ಗೆ ಒಮ್ಮೆ ಕೊಡ್ತಿದ್ವಿ, ಈ ಟೈಮ್ಗೆ ಒಮ್ಮೆ ಕೊಡ್ತಿದ್ವಿ.
ಆಕೆ ಸ್ಪ್ರೇ ಮಾಡೋದಾದ್ರೆ ಸರ್ ಎಷ್ಟು ಸಲ ಮಾಡ್ತಿದ್ರಿ?
ಸ್ಪ್ರೇ ಮಾಡಿ ಮಾಡೇ ಇಲ್ಲ ರೀ ನಾವು ಹಿಂದೆ ಯಾವ ಒಟ್ಟೆ ಮಾಡೇ ಇಲ್ಲ, ಸ್ಪ್ರೇನ ಮಾಡಿಲ್ಲ.
ಒಟ್ಟು ಹಿಂದೆ ಯಾವಾಗ ಮಾಡಿಲ್ಲ ರೀ? ಈ ಸಣ್ಣ ಗಿಡಕ್ಕೂ ಮಾಡಿಲ್ಲ, ಯಾವಕ್ಕೂ ಹೊಡೆದಿಲ್ಲ ನೀವು.
ಇಲ್ಲ ಇಲ್ಲ, ಯಾವಕ್ಕೂ ಮಾಡಿಲ್ಲ, ಯಾವಕ್ಕೂ ಮಾಡಿಲ್ಲ.
ಹಾಂ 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 ಸರ್, ಈಗ ಅಂದಾಜು ನೂರ ಇಪ್ಪತ್ತು ಕ್ವಿಂಟಲ್ ತನಕ ನಿಮ್ದು ಹೈಯೆಸ್ಟ್ ಬಂದಿತ್ತು ಅಂತ ಅನಿಸುತ್ತೆ ಇಲ್ಲಿವರೆಗೆ, ಹೌದಲ್ಲ ಸರ್ ಟೋಟಲ್?
ಹೌದು, ನೂರ ಇಪ್ಪತ್ತು ಕ್ವಿಂಟಲ್. ಹೌದು ಹೌದು ಹೌದು.
ಈಗ ಈ ವರ್ಷದ ವಿಚಾರದಲ್ಲಿ ಸರ್ ಸ್ವಲ್ಪ ಬದಲಾವಣೆ ಅನಿಸುತ್ತೆ ಈ ವರ್ಷ ನಿಮಗೆ?
ಅನ್ಸ ಅನ್ಸತ್ತೆ ಅನ್ಸ
ಹಾಂ, ಒಂದು ಎಷ್ಟು ಹೋಗ್ಬೋದು ಅಂತೀರಿ ಸರ್ ಹಾಗೆ?
ಒಂದು ನನ್ನ ಲೆಕ್ಕದಾಗ ಒಂದು ನೂರ ಎಪ್ ನೂರ ಎಂಬತ್ತರಿಂದ ಎರಡು ನೂರು ಕ್ವಿಂಟಲ್, ನೂರ ಎಂಬತ್ತರಿಂದ ಎರಡು ನೂರು ಕ್ವಿಂಟಲ್ ಆಗ್ಬೋದು ಅಂತ ಅನಿಸ್ತದೆ.
ನನಗೂ ಅಂದಾಜು ಅದು ಕಾಣ್ತಾ ಇದೆ, ಆ ಲೆವೆಲ್ ಬರ್ಬೋದು ಅಂತ ಅನ್ಸೋಕತ್ತೆ ತೋಟದಲ್ಲೇ.
ನೋಡೋಣ ಕಟಾವು ಮಾಡಿದ್ರೆ ಗೊತ್ತಾಗ್ತದೆ.
ಸ್ವಲ್ಪ ಇಂಪ್ರೂವ್ಮೆಂಟು ಚೆನ್ನಾಗಿದೆ, ಜೊತೆಗೆ ಇವೆಲ್ಲ ಕಾಯಿನೂ ಚೆನ್ನಾಗಿ ಕಟ್ಟಿದವು ಮತ್ತು ಒಳ್ಳೆ ಹೊಮ್ಮದವು ಕಾಯಿ.
ಐತೆ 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 ಐತೆ. ನೂರ ಎಪ್ಪತ್ತು ಎಂಬತ್ತು ಕ್ವಿಂಟಲ್ಗೆ ಏನೋ ದೋಖ ಇಲ್ಲ ಅಂತ ಅನಿಸ್ತದೆ.
ಹಾಂ, ಗಿಡನೂ ಶೈನಿಂಗ್ ಐತಿ, ಅದ್ರ ಲೆವೆಲ್ ನೋಡಿದ್ರೆ ಬರ್ಬೋದು ಅನಿಸುತ್ತೆ.
ಹ್ಞೂ
ನೋಡೋಣ ಸರ್, ಕಟಿಂಗ್ ಅಂತೂ ಆಗುತ್ತೆ ಸರ್. ಈಗ ನಾನು ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ.
ಹ್ಞೂ ಹೌದು
ನಮ್ಮ ರೈತರು ಭಾಳ ಜನ ಈ ವಿಡಿಯೋದಲ್ಲಿ ನೋಡಿ ಕೇಳ್ತಾರೆ, ಈಗ ಸರ್ ಇದು ಕಳೆನಾಶಕ ಹೊಡೆದಾರಲ್ರಿ ಅಂತ ಕೇಳ್ತಾರೆ.
ಹೌದು. ಅದು ಹೊಡಿಬಾರ್ದಾಗಿತ್ತು ನಾವು, ಅದು ಸ್ವಲ್ಪ ಮಿಸ್ಟೇಕ್ ಆಗೈತೆ. ಈ ಕಸ ಭಾಳ ಬೆಳೆದ್ರಿಂದ ಹೊಡಿಬಾರ್ದು.
ಹೌದು ಸರ್, ಇಷ್ಟು ವರ್ಷ ನೀವು ಕಳೆನಾಶಕ ಬಳಸ್ತಿದ್ರೆ ಬ ವರ್ಷ ವರ್ಷಕ್ಕೊಮ್ಮೆ ಹಾಕ್ತಾಯಿದ್ರಿ?
ಬಳಸ್ತಿದ್ವಿ ಬಳಸ್ತಿದ್ವಿ ಬ ಬ ಮಾಡ್ತಿದ್ವಿ ಮಾಡ್ತಿದ್ವಿ ಮಾಡ್ತಿದ್ವಿ.
ಹಾಂ, ಅದು ಅದೊಂದು ಸ್ವಲ್ಪ ಅದೊಂದು ಅವಾಯ್ಡ್ ಅವಾಯ್ಡ್ ಮಾಡಿದ್ರೆ ಒಳ್ಳೆಯ ಸರ್.
ಅದೇ ಇದರಿಂದ ಮಾಡಿದ್ವಿ. ಈ ಈ ವರ್ಷನೂ ಮಾಡಿದಂಗೆ ಆಯ್ತು ರೀ ಒಟ್ಟು.
ಅದನ್ನು ಅದು ಸ್ವಲ್ಪ ಅವಾಯ್ಡ್ ಮಾಡಿರಿ.
ಮಾಡ್ತೇವೆ ಮಾಡ್ತೇವೆ, ಅವಶ್ಯವಾಗಿ ಮಾಡ್ತೀವಿ, ಅವಶ್ಯವಾಗಿ ಮಾಡ್ತೀವಿ.
ಜೊತೆಗೆ ಇಲ್ಲಿ ತೆಂಗಿನ ಗಿಡಗಳು ಅದಾವಲ್ಲ, ಇವೊಂದು ಸ್ವಲ್ಪ ಈ ತೆಂಗಿನ ಗಿಡಗಳು ಒಂದಿಟ್ಟು ಈ ಅಳಿಲು ಕಾಟ ಜಾಸ್ತಿ ಮಾಡ್ತದವು, ಸ್ವಲ್ಪ ತೆಂಗಿನ ಗಿಡದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಅನುಕೂಲ ಆಗ್ತೈತಿ.
ಹೌದು ಹೌದು ಮಾಡಿ.
ಕಸನ ಸರ ಏನಿದ್ರು ಮಷಿನ್ ಹೊಡೆಸ್ರಿ, ಎಲ್ಲ ಸ್ಲ್ಯಾಶರು ಮಲ್ಚರ್ ಇದ್ದಾವೆ, ಅದನ್ನ ಹೊಡ್ಕೊಳ್ರಿ.
ಹ್ಞೂ
ಆದಷ್ಟು ಟೋಟಲ್ ಇದನ್ನು ಕಳೆನಾಶಕ ಬಂದ್ ಮಾಡಿ ಸರ್.
ಹ್ಞೂ
ಯಾಕಂದ್ರೆ ರೌಂಡ್ ಅಪ್ ಅನ್ನೋದಾಗಲಿ ಇನ್ನೊಂದಾಗಲಿ ಅವೆಲ್ಲ ನಮಗೆ ಭಾಳ ಡೇಂಜರ್ ಆಗೋಂಥದ್ದು. ನಾವು ಕೆಮಿಕಲ್ ಫ್ರೀ ಮಾಡ್ಬೇಕು ಅಂತ ಹೋಗ್ತದೆ ಒಂದು ಕಡೆಯಿಂದ.
ಇಲ್ಲ ರೀ ಇಲ್ಲ ರೀ, ಮಾಡಿ ಇದನ್ನ ಅವಶ್ಯವಾಗಿ ಇದನ್ನ ಪೂರ್ತಿ ಇವತ್ತು ಇವತ್ತಿಗೆ ಕ್ಲೋಸ್ ತೊಗೊಳ್ರಿ.
ಹ್ಞೂ, ಜೈವಿಕ ಕೃಷಿ ಪಾಪ ನೀವು ಅಷ್ಟು ಖರ್ಚು ಮಾಡ್ತಿದ್ರೆ ಆಲ್ರೆಡಿ, ಅದಕ್ಕೆ ಈಗ ಅದಕ್ಕಿಂತ ಡಬಲ್ ಆಗ್ಬೋದು ಅಷ್ಟೇ.
ಅದೇ
ಈಗ ಒಂದು ಕಳೆನಾಶಕಕ್ಕೆ ಏನು ದುಡ್ಡು ಕೊಡ್ತಾಯಿದ್ರಿ ಅದ್ರ ಡಬಲ್ ಖರ್ಚು ಆಗ್ಬೋದು ಅಷ್ಟೇ ನಮಗೆ ಸ್ವಚ್ಛ ಮಾಡೋಕ್ಕೆ.
ಸ್ವಚ್ಛ ಮಾಡಕ್ಕೆ ಮಿಷನ್ ಹಚ್ಚಿ ಮಿಷನ್ ಹಚ್ಚಿ ಸ್ವಚ್ಛ ಮಾಡಕ್ಕೆ.
ಆದರೆ ನಮ್ಮ ಭೂಮಿ ಉಳಿತೈತೆ, ಪ್ಲಸ್ ಆ ಭೂಮಿಗೆ ಬಿದ್ದಂಥ ಗೊಬ್ಬರ ಇದೇನೈತಲ್ರಿ, ಈಗ ಏನು ಇದು ಹಸಿ ಇದು ಬಿದ್ದಿರ್ತೈತಲ್ಲ ನಮಗೆ ಉಳಿಕೆ, ಇದು ನಮ್ಮ ಭೂಮಿಗೆ ಸಂಪತ್ತು ಬರ್ತೈತೆ, ತಾಕತ್ತಿದು.
ಹೌದು ರೀ ಹೌದು. ಹ್ಞೂ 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 ಹ್ಞೂ
ಇದನ್ನೇ ನಾವು ಹಾಳು ಮಾಡ್ಕೊಂಡ್ಬಿಟ್ಟು ಎಲ್ಲ ಸುಟ್ಟು ಹೋಗ್ಬಿಡುತ್ತೆ ಮಣ್ಣಾಗ. ಮತ್ತು ಇಷ್ಟು ಒಳ್ಳೆ ಭೂಮಿನೂ ಸಹಿತ ಇಷ್ಟು ಚೆನ್ನಾಗಿ ಕಾಯಿ ಬಿಟ್ರಂತ ಗಿಡದಾಗ ನಿಮ್ಮ ಮಣ್ಣಲ್ಲಿ ತಾಕತ್ತೈತಿ ಅಂತ, ಇಂಥ ಒಳ್ಳೆ ಭೂಮಿ ನಾವು ಯಾಕೆ ಹಾಳು ಮಾಡ್ಕೋಬೇಕು?
ಹೌದು.
ಗೊತ್ತಿಗೆ ಅರಬಿಗೆ ಬಂದ ಮೇಲೆ ಇಲ್ಲಿವರೆಗೂ ಮಾಡಿದ್ದು ಆಗಿ ಹೋಗ್ಬಿಡ್ತು, ಇನ್ಮೇಲೆ ನಾವು ಏನು ಬೇಕೋ ಸುಧಾರ್ಸಕ್ಕೆ ಪ್ರಯತ್ನ ಮಾಡೋಣ.
ಈ ದೊಡ್ಡ ಗಿಡ ಐತಲ್ಲ ರೀ, ಹಿಂಗಾಗಿ ಒಂದು ಸ್ವಲ್ಪ ನಾವು ಇದು ಮಾಡಿದ್ವಿ, ಅದು ತೆಗಿಬೇಕು ಅದನ್ನು ಒಂದು ಅದು ಸ್ವಲ್ಪ.
ಹ್ಞೂ ಸರ್, ಈಗ ತಾವು ರೈತಾಪಿ ಕುಟುಂಬಕ್ಕೆ ಇವತ್ತು ನೀವು ಬರೀ ಸ್ಪ್ರೇ ಮಾಡ್ಕೊಂಡಿದ್ರಿ, ಇನ್ನು ಮುಂದೆ ನಾವು ಆರ್ಗ್ಯಾನಿಕ್ ಕೃಷಿ ಪದ್ಧತಿ ಒಳಗೊಟ್ಟು ಪೂರ್ಣ ಮಾಡೋಣ ಅಂತ ತಾವು ಆಸಕ್ತಿಯಿಂದ ನಾನು ಕರೆದಿದ್ರಿ, ಇವತ್ತು ನಾನು ಬಂದಿದ್ದೀನಿ.
ಹೌದು,
ಒಂದು ಸಾಕ್ಷಿ ಕರ್ಸಿ ಒಂದು ವಿಡಿಯೋ ಮಾಡ್ತಾನೆ ಸರ್. ಇದರಲ್ಲೇ ನಿಮ್ಮದು ಮಿನಿಮಮ್ ಒಂದು ನಾಲ್ಕು ಎಕರೆ ತೋಟ ಅಂತ ನಾವು ಹಿಡ್ಕೊಂಡ್ರು ಒಂದು ಎರಡೂವರೆ ಸಾವಿರ ಬರ್ಬೋದು ಸರ್ ಗಿಡ ಇವು?
ಎರಡು ಸಾವಿರದ ಎರಡುನೂರು ಬರ್ತದೆ
ಎರಡು ಸಾವಿರದ ಎರಡುನೂರು ಅಥವಾ ಎರಡು ಸಾವಿರ ಬಿಡ್ಬೋದಾ ಸರ್ ಕಾಯಿ?
ಬರ್ತದೆ.
ಎರಡು ಸಾವಿರ ಕಾಯಿ ಬಿಡ್ಬೋದು. ಆ ಎರಡು ಸಾವಿರ ಕಾಯಿಯಲ್ಲೇ ನೀವು ಇಲ್ಲಿವರೆಗೂ ತೆಗೆದಿರೋದು ನೂರ ಇಪ್ಪತ್ತು ಕ್ವಿಂಟಲ್ ಅಂತ ಹೇಳಿದ್ರಿ, ಈಗ ನೂರ ಎಂಬತ್ತರ ತನಕ ಬರ್ಬೋದು ಅಂತ ನೀವು ಹೇಳ್ತಾ ಇದ್ರಿ.
ಹ್ಞೂ
ಇದನ್ನು ನಾವು ಪ್ಲಸ್ ಮಾಡ್ಕೊಂತ ಹೋಗೋದು, ಒಂದು ಗಿಡಕ್ಕೆ ನಾವು ಇಪ್ಪತ್ತು ಕೆ ಜಿ ಮಿನಿಮಮ್ ತಗೊಂಡು ಹೋಗೋದು ಅಂತ. ಯಾಕಂದ್ರೆ ನಮ್ಮ ಗಿಡದಲ್ಲಿ ನಾನು ಒಂದು ಫೋಟೋನ ತೊಗೊಂಡೆ ಇವತ್ತು, ಆ ಗಿಡ ಮತ್ತು ಇಲ್ಲೊಂದು ಮೂರ್ನಾಲ್ಕು ಗಿಡ ನೋಡಿದೆ ನಾನು, ಮಿನಿಮಮ್ ಮೂವತ್ತು ಕೆ ಜಿ ಕಾಯಿ ಅದಾವೆ ಸರ್ ಅವು.
ಹ್ಞೂ ಹ್ಞೂ
ಅಂದ್ರೆ ಆ ಲೆವೆಲ್ ಕಾಯಿ ಬಿಡ್ತು ಅಂದ್ರೆ ಗಿಡ ಬರೀ ಇಪ್ಪತ್ತು ಕೆ ಜಿ ಬಿಟ್ರೆ ಎಲ್ಲಿ ಹೋಯ್ತು ನಮ್ದು ಇಳುವರಿ?
ನಾನ್ನೂರು ಕ್ವಿಂಟಲ್ ಲೆವೆಲ್ ಹೋಗ್ಬಿಡುತ್ತೆ. ಅವಾಗ ನಾವು ಇದನ್ನು ಪ್ಲಸ್ ಮಾಡೋಕೆ ಏನು ಬೇಕೋ ಅದನ್ನು ಬರೀ ಎರಡು ಸಾವಿರ ಗಿಡ ಹಿಡ್ಕೊಂಡೆ ನಾನು, ಎರಡು ಸಾವಿರ ಗಿಡ ಹಿಡ್ಕೊಂಡು ಇಪ್ಪತ್ತು ಕೆ ಜಿ ಅವರೇಜ್ ತೊಗೊಂಡ್ರೆ ನಮ್ಗೆ ಆಗ್ಬೋದು ಅನ್ನೋ ಉದ್ದೇಶಕ್ಕೆ.
ಹೌದು
ಮತ್ತು ಭೂಮಿ ಚೆನ್ನಾಗಿರೋದ್ರಿಂದ ಇದನ್ನು ಕಳೆನಾಶಕ ಹೊಡೆದೊಂದು ಬಂದ್ ಮಾಡ್ಕೊಂಬಿಟ್ರೆ ನಾವು ಅದು ಸಹಿತ ಪ್ಲಸ್ ಆಗುತ್ತೆ ಅಂತ ಹೇಳ್ತಾ, ತಾವು ರೈತಾಪಿ ಕುಟುಂಬಕ್ಕೆ ಏನಾದ್ರು ಹೇಳಕ್ಕೆ ಇಂಟ್ರೆಸ್ಟ್ ಪಟ್ಟರೆ ಹೇಳಿದರೆ ವಿಷಯಗಳು ಇದರಲ್ಲಿ ಅನುಕೂಲ ಆಗುತ್ತೆ. ಜೊತೆಗೆ ನಿಮ್ಮ ಅನುಭವ ಏನಿದೆ ಅದು ಮುಂದಿನ ವರ್ಷದ ವಿಡಿಯೋಕ್ಕೆ ನನಗೆ ಪ್ರೇರಣೆ ಆಗುತ್ತೆ.
ಹೌದು.
ಅದೊಂದು ದಾಖಲೆ ಇರೋ ಅನ್ನೋ ಉದ್ದೇಶಕ್ಕೆ ಮಾತ್ರ ಮಾಡ್ತಾನೆ. ತಾವೇನಾದ್ರು ಇದ್ದರೆ ಹೇಳ್ಕೊಬಿಟ್ರಿ ಸರ್.
ಏನಿಲ್ಲ, ಇದನ್ನು ಮಾಡೋದ್ರಿಂದ ಒಳ್ಳೆ ಇಳುವರಿ ಬರ್ತೈತೆ ಅಂತ ನಮಗೆ ಕಾನ್ಫಿಡೆನ್ಸ್ ಐತಿ.
ಸರ್ ಈಗ ತಾವು ಪಕ್ಕದಲ್ಲೇ ನಿಮ್ಮ ಬ್ರದರ್ ಎಲ್ಲ ಮಾಡಿದ್ರು, ಜೊತೆಗೆ ನಿಮ್ಮ ಮುತ್ತಣ್ಣರು ಸಹಿತ ಮಾಡಿದ್ದಾರೆ.
ಹೌದು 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 ಹೌದು.
ಈಗ ಅವ್ರದ್ದು ನೋಡಿದಿರಿ, ಅವ್ರ ಅನುಭವನ ತೊಗೊಂಡಿದ್ರಿ, ಎಲ್ಲ ತೋಟ ನೋಡಿದ್ರಲ್ಲ, ಮನುಷ್ಯ ಬಂದತ್ತೆ ಸರ್.
ಅಷ್ಟೇ ಅಡ್ಡಿ ಇಲ್ಲ ರೀ, ಸುಧಾರಣೆ ಸುಧಾರಣೆ ಆಗೈತೆ ರೀ.
ಈಗ ಸ್ಪ್ರೇ ಕೊಟ್ಟಾದ್ಮೇಲೂ ಸ್ಪ್ರೇ ಕೊಟ್ಟಾದ್ಮೇಲೆ ಸುಧಾರಣೆ ಆಗಿದೆ. ಆ ಒಂದು ಕಾನ್ಫಿಡೆನ್ಸ್ ಮೇಲೆ ಇವತ್ತು ಗೊಬ್ಬರನ ಪೂರ್ಣ ನಮ್ಮದೇ ಮಾಡೋಣ ಅಂತೇಳಿ ಸರ್.
ಆಗೈತೆ, ಆಗಿದೆ ಆಗಿದೆ ಆಗಿದೆ. ಹೌದು ಹೌದು. ಅದಕ್ಕೋಸ್ಕರ ಮತ್ತು ನಾವು ವರ್ಷ ಈ ಟೈಮಿಗೆ ಸರ್ಕಾರಿ ಗೊಬ್ಬರ ಹಾಕ್ತಿದ್ವಿ, ಅದಕ್ಕೆ ಅದನ್ನು ಬೇಡ ಅಂತೇಳಿ ಅದನ್ನ ಅವಾಯ್ಡ್ ಮಾಡಿ ಇದನ್ನು ಇದು ಮಾಡೋ ಅಂತ ಈಗ ಒಂದು ವಾರ ಆಯ್ತು ನಾವು ಫೋನ್ ಮಾಡಿ.
ಹಾಂ ಸರ್. ಸರ್ ವರ್ಷಕ್ಕೆ ವರ್ಷಕ್ಕೆ ಎರಡು ಹಂತ ಇರುತ್ತೆ ನಮ್ಮದು ಸಾಯಿಲ್ ಅಪ್ಲಿಕೇಶನ್ ಕೊಡೋದು.
ಅದೇ ಅದೇ
ಒಂದು ಗ್ರ್ಯಾನ್ಯುವಲ್ಲು, ಒಂದು ಲಿಕ್ವಿಡ್. ಒಂದು ಗ್ರ್ಯಾನ್ಯುವಲನ್ನು ಈ ಟೈಮಿಗೆ ಕೊಟ್ಕೊಂತೀವಿ, ಲಿಕ್ವಿಡನ್ನು ಹಾಂ ರೀ ಟೈಮ್ ಮಾಡೋಕ್ಕಾಗಿದ್ದರೆ ಅನುಕೂಲ ಆಗ್ತಿತ್ತು ಅಂತ ಈಗ ಅನ್ನಿಸ್ತಾ ಇದೆ.
ಲಿಕ್ವಿಡ್ ಮಾಡಕ್ಕೆ ಹೇಳಿದ್ರಿ ನೀವು, ನಾವು ಮಾಡಲಿಲ್ಲ ಅಷ್ಟೇ. ಹೌದು ಹೌದು, ಅನಿಸ್ತದೆ ಅನಿಸ್ತದೆ.
ಆದರೂ ಇಂಪ್ರೂವ್ಮೆಂಟ್ ಆಗಿ ಟೈಮ್ ತೊಗೊಂತದೆ ಸರ್. ಅಡಿಕೆ ತೋಟ ಅಲ್ಲ, ಯಾಕಂದ್ರೆ ಹಳೆ ತೋಟಗಳು ಈಗ ದೀರ್ಘಾವಧಿ ಬೆಳೆ ಇದ್ದಾಗ ಎಲೆಗಳನ್ನ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಹೆಂಗೆ ಆಹಾರ ತೊಗೊಳಕ್ಕೆ ಲೇಟ್ ಆಗುತ್ತೋ ಅದೇ ರೀತಿಯಲ್ಲಿ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು.
ಇದನ್ನು ರೆಡಿ ಮಾಡೋಣ ಅಂತ ಹೇಳ್ತಾ ಸರ್, ತಾವು ಏನಾದ್ರು ವಿಚಾರಗಳಿದ್ರೆ ನಮ್ಮ ನಂಬರನ್ನು ಏನಾದ್ರು ಕೊಡ್ತೀರಾ ಅಥವಾ ಬೇಡವಾ? ನಿಮ್ಮ ನಂಬರ್ ರೈತರಿಗೆ ಸಿಗಲಿ ಅಂತೀರೋ ಅಥವಾ ಬೇಡವಾ ಅಂತೀರಾ?
ಸಿಗ್ಲಿ ತೊಗೊಳ್ರಿ, ಸಿಗಲಿ ತೊಗೊಳ್ರಿ.
ಆಯ್ತು ಸರ್, ನಂಬರ್ ಹೇಳಿಬಿಟ್ರಿ ಸರ್ ತಮ್ಮದು.
Double nine seven two nine eight double four eight zero.
Double nine seven two nine eight double four eight zero ಕರ್ಬಸಣ್ಣವರು.
ಹ್ಞೂ
ಸರ್ ಈಗ ನಮ್ಮ ರೈತರು ಯಾವಾಗಾರು ಕಾಲ್ ಮಾಡ್ಬೇಕು ಅಂದ್ರೆ, ಯಾರು ಈ ವಿಚಾರ ತಿಳ್ಕೊಳಕ್ಕಾಗಿ ಕಾಲ್ ಮಾಡ್ಬೇಕು ಅಂದ್ರೆ ನೀವು ಮತ್ತೆ ಡ್ಯೂಟಿ ಒಳಗೆ ಇರ್ತೀರಲ್ಲ, ಏನು ತೊಂದರೆ ಇಲ್ಲ ರೀ?
ಮಾಡಲಿ, ಅವಶ್ಯವಾಗಿ ಮಾಡಲಿ, ಯಾವಾಗಾದರೂ ಮಾಡಲಿ, ನಾನು ರಿಸೀವ್ ಮಾಡ್ತೀನಿ ರಿಸೀವ್ ಮಾಡ್ತೀನಿ, ಏನು ತೊಂದರೆ ಇಲ್ಲ.
Thank you sir, thank you.
Okay.
ಇಷ್ಟೋ ತನಕ ನಮ್ಮ ಜೊತೆ ನಿಂತ್ಕೊಂಡು ತಮ್ಮ ಅನುಭವ ಹಂಚ್ಕೊಂಡಿರಿ. ಜೊತೆ ಫಸ್ಟು ಬರೀ ಬಿ ಸಸಿಗೆ ಸ್ಪ್ರೇ ಮಾಡ್ಕೊಂಡಿದ್ರಿ, ಇವತ್ತು ಮತ್ತು ಭೂಮಿಗೆಲ್ಲ ಹಾಕ್ಬೇಕಂತೇಳಿ ಸ್ವ ಇಚ್ಛೆಯಿಂದ ತಾವು ಕರೆದು ನಮ್ಮನ್ನು ವಿಷಯ ಮಾತಾಡಿ ಇದೆಲ್ಲ ವಿಷಯ ಹಂಚ್ಕೊಳಕ್ಕೆ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಇದೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹೌದು
ತಮ್ಮೆಲ್ಲರಿಗೂ ವಂದಿಸಿ ಮತ್ತು ಈ ಒಂದು ಭರವಸೆ ನಾನು ಏನು ಕೊಟ್ಟಿದ್ದೀನಿ ಇದಕ್ಕೆ ಭದ್ರಾಗಿ ನಾನು ಇರ್ತೀನಿ, ತಾವು ಸಹಿತ ಇದನ್ನು ಮುಂದುವರ್ಸ್ಕೊಂಡು ಹೋಗೋಂಥ ಒಂದು ಪ್ರಯತ್ನ ಮಾಡೋಣ. ಯಾಕಂದ್ರೆ ನೀವು ವಿಜ್ಞ ಯಾವುದು ವೈದ್ಯ ಇದರಲ್ಲೇ ಇದ್ರಿ, ನೀವು ಆಲ್ರೆಡಿ ಡಿಪ್ಲೊಮಾ ಕೋರ್ಸಲ್ಲೇ ಕೆ ಈಗ ನಮ್ಮ ಹಾಸ್ಪೈ ಭಾಗದಲ್ಲೂ ಸಾಕಷ್ಟು ಫೇಮಸ್ ಆದಂಥ ಒಂದು ವಿದ್ಯಾ ಕಾಲೇಜ್ ಅದು, ಅಂಥ ಒಂದು ಜಾಗದಲ್ಲಿ ಕೆಲಸ ಮಾಡ್ತಿದ್ರಿ. ಅದ್ರ ಜೊತೆಗೆ ಸಾಕಷ್ಟು ರೈತಾಪಿ ಕುಟುಂಬಗಳಿಗೂ ಒಂದು ತಮ್ಮ ಅನುಭವಗಳನ್ನ ಹಂಚ್ಕೊಳಕ್ಕೂ ಅನುಕೂಲ ಆಗುತ್ತೆ. ಯಾಕಂದ್ರೆ ತೀವ ತಾವು ಆದರ್ಶವಾಗಿ ಬೆಳೆದಾಗ ಇನ್ನೊಬ್ರಿಗೆ ಹೇಳೋಕ್ಕಾಗುತ್ತೆ ಅನ್ನೋ ಒಂದು ಆಶಾಭಾವನೆಯಿಂದ ನಾನು ಇವತ್ತೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹೌದು ಹೌದು.
ಇದೊಂದು ದಾಖಲೆ ಸಾಕ್ಷಿಯಾಗಿ ಇರಲಿ ಅನ್ನೋ ಉದ್ದೇಶಕ್ಕೆ ಇದೊಂದು ವಿಡಿಯೋ ಮಾಡ್ಕೊಂಡೆ ಸರ್. ತಪ್ಪು ಕಲ್ಪನೆ ಏನು ಬೇಡ.
ಆಯ್ತು ಆಯ್ತು.
ನಮಸ್ಕಾರ ಸರ್, thank you.